ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಯುಧಿಷ್ಠಿರೋ ಧರ್ಮಮಯೋ ಮಹಾದ್ರುಮಃ ಸ್ಕಂದೋರ್ಜುನೋ ಭೀಮಸೇನೋಸ್ಯ ಶಾಖಾಃ ಮಾದ್ರೀಸುತೌ ಪುಷ್ಪಫಲೆ ಸಮೃದ್ಧೆ ಮೂಲಂ ಕೃಷ್ಣ ಬ್ರಹ್ಮ ಚ ಬ್ರಾಹ್ಮಣಾಶ್ಚ. ಅಭಿಮತ ವಾಹಿನಿಯ ಎಲ್ಲ ವೀಕ್ಷಕರುಗಳಿಗೂ ಕೂಡ ಮಹಾಭಾರತದ ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಮಹಾಭಾರತದ ಚಿಂತನೆಯಲ್ಲಿದ್ದೇವೆ. ನಾವು ಅನೇಕ ಸಂಚಿಕೆಗಳನ್ನು ಕಳೆದಿದ್ದೇವೆ. ಆದರೆ ಮಹಾಭಾರತ ಅಂತ ಹೇಳುವಂಥದ್ದು ಬಹಳ ದೊಡ್ಡ ಪ್ರಯಾಣ. ಒಂದು ಲಕ್ಷ ಶ್ಲೋಕಗಳನ್ನೊಳಗೊಂಡಂತಹ ಗ್ರಂಥ ಆಗಿರುವುದರಿಂದ ಅದರಲ್ಲಿಯೂ ನಾವು ಸಂಪೂರ್ಣ ಸಮಗ್ರವಾದ ಚಿಂತನೆಯನ್ನು ಮಾಡ್ತಾ ಇರುವುದರಿಂದ ದೀರ್ಘಕಾಲವು ಇದನ್ನು ಮುಗಿಸ್ಲಿಕ್ಕೆ ನಮಗೆ ಬೇಕಾಗಬಹುದು. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ದೇವೆ, ದೃತರಾಷ್ಟ್ರ, ಪಾಂಡು ಹಾಗೂ ವಿದುರ ಈ ಮೂವರು ಕೂಡ ಜನಿಸಿದ್ದಾರೆ ವೇದವ್ಯಾಸರ ಅನುಗ್ರಹದಿಂದ. ಯಾವಾಗ ವಿಚಿತ್ರವೀರ್ಯ ಸಾವನ್ನಪ್ಪುತ್ತಾನೋ ಅನೇಕ ರೀತಿಯಲ್ಲಿ ತನ್ನನ್ನು ಭೋಗದಲ್ಲಿ ತೊಡಗಿಸಿಕೊಂಡು ವಿಚಿತ್ರವೀರ್ಯ ಸಾವನ್ನಪ್ಪುತ್ತಾನೆ. ಆವಾಗ ಅಲ್ಲಿನ್ನೂ ಉತ್ತರಾಧಿಕಾರಿ ಇರುವುದಿಲ್ಲ ಹಸ್ತಿನಾವತಿಗೆ, ಅಂದರೆ ಇನ್ನೂ ಕೂಡ ಅಂಬಿಕೆ ಅಂಬಾಲಿಕೆಯರಿಗೆ ಸಂತಾನವಾಗಿರುವುದಿಲ್ಲ. ಆವಾಗ ಇನ್ನೇನು ಈ ಉತ್ತರಾಧಿಕಾರಿ ಯಾರಾದರೂ ಬೇಕು, ಸಿಂಹಾಸನ ಬರಿದಾಗಬಾರದು ಅಂತ ಹೇಳುವಂತಹ ತೀರ್ಮಾನಕ್ಕೆ ಬಂದಂತಹ ಸತ್ಯವತಿ ಹಾಗೂ ಭೀಷ್ಮಾಚಾರ್ಯರು ವೇದವ್ಯಾಸರನ್ನು ಕರೆಸ್ತಾರೆ. ಸತ್ಯವತಿಯ ಪೂರ್ವದಲ್ಲಿ ಆತ ಜನಿಸಿದ್ದಂತಹ ಮಗ ಅವರು ಸತ್ಯ ವೇದವ್ಯಾಸರು. ವೇದವ್ಯಾಸರನ್ನು ಕರೆಸಲಾಗುತ್ತದೆ. ವೇದವ್ಯಾಸರು ಹಾಗೂ ಇವರ ಈ ಸೊಸೆಯಂದಿರು, ಸತ್ಯವತಿಯ ಇಬ್ಬರು ಸೊಸೆಯಂದಿರು ಅಂಬಿಕೆ ಹಾಗೂ ಅಂಬಾಲಿಕೆ, ಇವರಿಗೆ ಇಬ್ಬರಿಗೆ ಜನಿಸಿದಂತಹ ಮಕ್ಕಳೇ ಪಾಂಡು ಹಾಗೂ ಧೃತರಾಷ್ಟ್ರರು. ಯಾವಾಗ ಅಂಬಿಕೆ ಧೃತರಾಷ್ಟ್ರರನ್ನು ನೋಡಿ ತಾನು ಕಣ್ಣು ಮುಚ್ಚಿಕೊಳ್ತಾಳೋ ಹೆದರಿಕೆಯಿಂದ ಅವರ ಆ ರೂಪವನ್ನು ನೋಡಿ, ಆವಾಗ ಆ ಮಗು ಕುರುಡನಾಗಿ ಹುಟ್ಟುತ್ತಾನೆ, ಅವನೇ ಧೃತರಾಷ್ಟ್ರ. ಅದೇ ರೀತಿಯಾಗಿ ಅಂಬಾಲಿಕೆ ತಾನು ವೇದವ್ಯಾಸರ ಆ ರೂಪವನ್ನು ನೋಡಿ ತಾನು ಬಿಳಿಚಿಕೊಂಡು ಬಿಡ್ತಾಳೆ ಹೆದರಿ. ಪರಿಣಾಮವಾಗಿ ಹುಟ್ಟಿದಂತಹ ಮಗು ಪಾಂಡು, ಪಾಂಡು ರೋಗಕ್ಕೆ ತುತ್ತಾಗಿ ತಾನು ಸಂಪೂರ್ಣ ಬಿಳಿಚಿಕೊಂಡು ಆ ಮಗು ಹುಟ್ಟುತ್ತದೆ. ಕೊನೆಗೆ ವೇದವ್ಯಾಸರ ಬಳಿಗೆ ಅಂಬಿಕೆ ದಾಸಿಯನ್ನು ಕಳಿಸ್ತಾಳೆ. ದಾಸಿ ತನ್ನನ್ನು ತಾನು ಶ್ರದ್ಧಾಭಕ್ತಿಯಿಂದ ವೇದವ್ಯಾಸರಿಗೆ ಸಮರ್ಪಿಸಿಕೊಂಡುದರ ಪರವಾಗಿ ಜನಿಸಿದವನೇ ವಿದುರ. ಈ ರೀತಿಯಾಗಿ ಮೂರು ಸಂತಾನಗಳು ಅಲ್ಲಿ ಹಸ್ತಿನಾವತಿಯಲ್ಲಿ ಆವಿರ್ಭವಿಸ್ತದೆ. ವಿದುರ ಶೂದ್ರಸ್ತ್ರೀಯಲ್ಲಿ ಜನಿಸಿದವನಾಗಿದ್ದರೂ ಕೂಡ ವೇದವ್ಯಾಸರ ಅಂಶದಿಂದ ಜನಿಸಿದವನಾದ ಕಾರಣ ಅವರನ್ನೂ ಕೂಡ ಸತ್ಯವತಿ ತಾನು ತನ್ನ ಮಗ ಅಂತ ಹೇಳುವಂತಹ ರೀತಿಯಲ್ಲೇ ಪ್ರೀತಿಯನ್ನು ಮಾಡ್ತಾಳೆ. ಅದೇ ಸ್ಥಾನಮಾನ ಅವನಿಗೆ ಹಸ್ತಿನಾವತಿಯಲ್ಲಿಯೂ ಕೂಡ ಸಿಗುತ್ತದೆ. ಈ ರೀತಿಯಾಗಿ ಮೂರು ಮಕ್ಕಳು, ಮೂರು ಜನ ಉತ್ತರಾಧಿಕಾರಿಗಳು ಹಸ್ತಿನಾವತಿಯಲ್ಲಿ ಪ್ರಾಪ್ತವಾಗುತ್ತಾರೆ. ಮಕ್ಕಳು ಮೂವರೂ ಬೆಳೆಯುತ್ತಾರೆ. ಈ ಮಕ್ಕಳು ಹುಟ್ಟಿದ ಮೇಲೆ ಹಸ್ತಿನಾವತಿ ಅತ್ಯಂತ ಹೆಚ್ಚಿನ ಶೋಭಾಯಮಾನವಾಗಿ ಬೆಳಗುತ್ತದೆ ಹಾಗೂ ಅಭಿವೃದ್ಧಿಯತ್ರ ಸಾಗುತ್ತದೆ. ಹಸ್ತಿನಾವತಿಗೆ ಸರಿಸಾಟಿಯಾದಂತಹ, ಕುರುವಂಶಕ್ಕೆ ಸರಿಸಾಟಿಯಾದಂತಹ ಇನ್ನೊಂದು ವಂಶ ಆವಾಗ ಭರತವರ್ಷದಲ್ಲೆಲ್ಲೂ ಇರುವುದಿಲ್ಲ.
ಅತ್ಯಂತ ಶ್ರೇಷ್ಠನಾದ ಪರಾಕ್ರಮಿ ಯಾರು ಭರತವರ್ಷದಲ್ಲಿ ಅಂತ ಕೇಳಿದರೆ ಅದು ಭೀಷ್ಮ. ಮಾತೆಯರು ಯಾರು ಶ್ರೇಷ್ಠ ಅಂತ ಹೇಳಿದರೆ ಕಾಶಿರಾಜನ ಮಕ್ಕಳಾದ ಅಂಬಿಕೆ ಅಂಬಾಲಿಕೆಯರು. ಅದೇ ರೀತಿ ಸಮೃದ್ಧವಾದಂತಹ ದೇಶ ಯಾವುದು ಅಂದರೆ ಅದು ಹಸ್ತಿನಾವತಿ. ಹೀಗೆ ಪ್ರತಿಯೊಂದಕ್ಕೂ ಉದಾಹರಣೆಯಾಗಿ ಹಸ್ತಿನಾವತಿಯನ್ನೇ ಕೊಡುವಷ್ಟು ಸಮೃದ್ಧಿ ಹಸ್ತಿನಾವತಿಯ ಆ ಸಂದರ್ಭದಲ್ಲಿ ಆಗಿತ್ತು. ಮಕ್ಕಳು ಬೆಳೀತಾ ದೊಡ್ಡವರಾಗ್ತಾರೆ. ಭೀಷ್ಮಾಚಾರ್ಯರು ತನ್ನ ಸ್ವಂತ ಮಕ್ಕಳಂತೆ ಈ ಮೂರೂ ಮಕ್ಕಳಿಗೂ ಕೂಡ ತಾವು ಶಸ್ತ್ರಾಭ್ಯಾಸ, ಶಾಸ್ತ್ರಾಭ್ಯಾಸ, ನೀತಿಶಾಸ್ತ್ರ ಪ್ರತಿ ಒಂದನ್ನೂ ಕೂಡ ತಾವು ಖುದ್ದಾಗಿ ನಿಂತು ಅಭ್ಯಾಸ ಮಾಡಿಸ್ತಾರೆ. ಮಕ್ಕಳು ಅತ್ಯಂತ ಶೋಭಾಯಮಾನವಾಗಿ ಕ್ಷಾತ್ರ ತೇಜಸ್ಸನ್ನು ತುಂಬಿಕೊಂಡು ತಾವು ಬೆಳೀತಾರೆ. ಇಲ್ಲಿ ಈ ಮೂರು ಮಕ್ಕಳೇನಾಗಿದ್ದಾರೆ, ದೃತರಾಷ್ಟ್ರ, ಪಾಂಡು ಹಾಗೂ ವಿದುರರು, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ನೈಪುಣ್ಯವನ್ನು ತಾವು ಹೊಂದಿದ್ದಾರೆ. ದೃತರಾಷ್ಟ್ರ ಬಾಹುಬಲದಲ್ಲಿ ಅತ್ಯಂತ ಹೆಚ್ಚು ನಿಪುಣ. ಅವನಿಗೆ ಒಂದು ಸಾವಿರ ಆನೆಗಳ ಬಲ ಇತ್ತು ಅಂತ ಹೇಳ್ತಾರೆ. ಅತ್ಯಂತ ಹೆಚ್ಚು ಬಲವಂತ ದೃತರಾಷ್ಟ್ರ. ಇನ್ನು ಪಾಂಡುವಿಗೆ ಅಸ್ತ್ರವಿದ್ಯೆ ಅಂತ ಹೇಳುವಂಥದ್ದು, ಅದರಲ್ಲೂ ಧನುರ್ವಿದ್ಯೆ ವಿಶೇಷವಾಗಿ ಅವನಿಗೆ ಒಲಿದಿತ್ತು. ಎಂತಹ ಬಾಣವನ್ನಾದರೂ ಕೂಡ ತಾನು ಎದುರಿಸಬಲ್ಲಂತಹ ಶಕ್ತಿ ಅವನಲ್ಲಿತ್ತು. ಧನುರ್ವಿದ್ಯೆಯನ್ನು ಬಹಳ ಚೆನ್ನಾಗಿ ಅಭ್ಯಾಸ ಮಾಡಿಕೊಂಡಿದ್ದ ಪಾಂಡು. ವಿದುರ ನೀತಿಶಾಸ್ತ್ರದಲ್ಲಿ, ಅದೇ ರೀತಿಯಾಗಿ ರಾಜಕಾರಣದಲ್ಲಿ, ಇದರಲ್ಲೆಲ್ಲದಲ್ಲಿಯೂ ಕೂಡ ಅವನು ನಿಷ್ಣಾತನಾಗಿದ್ದ. ಜೊತೆಗೆ ವಿದುರ ಧರ್ಮಜ್ಞನಾಗಿದ್ದ. ಆತ ಅತ್ಯಂತ ಒಳ್ಳೆಯ ಗುಣಗಳನ್ನು ತನ್ನಲ್ಲಿ ಮೈಗೂಡಿಸಿಕೊಂಡು ವಿದುರನೂ ತಾನು ಬೆಳೆಯುತ್ತಿದ್ದ. ವಿದುರ ಯಾವ ಜನಿಸಿದಂತಹ ಸಂದರ್ಭ ನಾವು ನೆನೆಸಿಕೊಂಡರೆ ಇವರಿಬ್ಬರಿಗಿಂತಲೂ ಕೂಡ ವಿದುರ ಅತ್ಯಂತ ಧರ್ಮಿಷ್ಠನಾಗಿದ್ದವನು. ಯಾಕಂದ್ರೆ ಅವನು ಆ ತಾಯಿಯಾದಂತಹ ದಾಸಿ ತನ್ನನ್ನು ತಾನು ವೇದವ್ಯಾಸರಿಗೆ ಮನಃಶುದ್ಧಿಯಾಗಿ ತನ್ನನ್ನು ತಾನು ಅರ್ಪಿಸಿಕೊಂಡಿದ್ಲು. ಯಾವುದೇ ರೀತಿಯಾದಂತಹ ಕಲ್ಮಶ, ಕಲಂಕ, ಹೆದರಿಕೆ, ಯಾವುದೇ ರೀತಿಯಾದ ಅಸಹ್ಯ ಭಾವನೆ ಇದು ಯಾವುದೂ ಇಲ್ಲದಿರಲಿಲ್ಲ. ಹಾಗಾಗಿ ವಿದುರ ಆ ರೀತಿಯಾಗಿ ತಾನು ಜನಿಸಿದ್ದಾನೆ. ತಾಯಿ ಶೂದ್ರಳಿರ್ಬೋದು, ಆದರೆ ಅವನ ಸ್ವಭಾವದಲ್ಲಿ ಯಾವುದೇ ರೀತಿಯಾದಂತಹ ಕುಂದು ಕೊರತೆ ಇರಲಿಲ್ಲ. ಹೀಗೆ ಮೂರೂ ಮಕ್ಕಳು ಕೂಡ ತಾವು ಬೆಳೀತಾ ಹೋಗ್ತಾರೆ. ಹೀಗಿರಬೇಕಾದ್ರೆ ಭೀಷ್ಮಾಚಾರ್ಯರು ಆಲೋಚನೆ ಮಾಡ್ತಾರೆ, ವಿದುರನ ಬಳಿಯಲ್ಲಿ ಬರ್ತಾರೆ. ಏನೇ ಮಾತನಾಡುವುದಿದ್ರೂ ಕೂಡ, ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳುವುದಿದ್ರೂ ಕೂಡ ಭೀಷ್ಮಾಚಾರ್ಯರು ವಿದುರನ ಬಳಿಯಲ್ಲಿ ಮೊದಲು ಸಮಾಲೋಚನೆ ನಡೆಸಿ ಆನಂತರ ಅದನ್ನು ಕಾರ್ಯರೂಪಕ್ಕೆ ತರುವಂತಹ ಸಂಪ್ರದಾಯ ಇತ್ತು. ಆನಂತರ ವಿದುರನೇ ಯಾವಾಗ ಧೃತರಾಷ್ಟ್ರ ರಾಜನಾಗ್ತಾನೋ ಆವಾಗ ವಿದುರನೇ ಮಂತ್ರಿಯಾಗಿ ಮುಂದುವರಿಯುವುದನ್ನೆಲ್ಲ ನಾವು ಮುಂದೆ ಮಹಾಭಾರತದಲ್ಲಿ ನೋಡಲಿದ್ದೇವೆ. ಹೀಗೆ ಭೀಷ್ಮಾಚಾರ್ಯರು ಬಂದು ವಿದುರನ ಬಳಿಯಲ್ಲಿ ಹೇಳ್ತಾರೆ, ಈಗ ವಿವಾಹ ಮಾಡಬೇಕು, ಪಾಂಡುವಿಗೆ ಧೃತರಾಷ್ಟ್ರನಿಗೆ ವಿವಾಹವಾಗಬೇಕು ಅಂತ. ವಿವಾಹ ಮಾಡುವಂತಹ ಸಂದರ್ಭ, ಕನ್ಯೆಯರನ್ನು ಹುಡುಕಬೇಕು, ಗಾಂಧಾರಿಯನ್ನು ನಾವು ತರಬೇಕು ಅಂತ ಭೀಷ್ಮಾಚಾರ್ಯ ಲೆಕ್ಕಾಚಾರ.
ಸುಬಲ ರಾಜನ ಮಗಳಾದಂತಹ ಗಾಂಧಾರಿ. ಯಾಕೆ ಅಂದರೆ ಭೀಷ್ಮಾಚಾರ್ಯರಿಗೆ ಸಂತಾನವನ್ನು ಹೆಚ್ಚಿಸುವುದರಲ್ಲಿ ಅತ್ಯಂತ ಹೆಚ್ಚು ಅಭಿವೃದ್ಧಿ ಆಸಕ್ತಿ. ಯಾಕೆಂತ ಹೇಳಿದರೆ ಕುರುವಂಶ ಮುಂದುವರಿಯಬೇಕು, ಕುರುವಂಶದಲ್ಲಿ ಅನೇಕ ಮಕ್ಕಳಾಗಬೇಕು. ಈ ಗಾಂಧಾರಿ ಶಿವನನ್ನು ಒಲಿಸಿಕೊಂಡು ಅವಳು ನೀನು ನೂರು ಮಕ್ಕಳನ್ನು ಪಡೆಯಿತಿ ಅಂತ ತಾನು ವರವನ್ನು ಪಡ್ಕೊಂಡಿದ್ಲು. ಹಾಗಾಗಿ ಗಾಂಧಾರಿಯನ್ನೇ ಧೃತರಾಷ್ಟ್ರನಿಗೆ ತಂದು ವಿವಾಹ ಮಾಡಿದರೆ ಕುರುವಂಶಕ್ಕೆ ನೂರು ಮಂದಿ ಉತ್ತರಾಧಿಕಾರ ಉತ್ತರಾಧಿಕಾರಿಗಳಾಗ್ತಾರೆ. ನೂರು ಮಂದಿ ಗಂಡು ಮಕ್ಕಳು ಕುರುವಂಶವನ್ನು ಮುಂದುವರಿಸಲಿಕ್ಕೆ ತಾವಲ್ಲಿ ಜನಿಸಿ ಬರ್ತಾರೆ. ಹಾಗಾಗಿ ಗಾಂಧಾರಿಯೇ ಸೂಕ್ತ ಧೃತರಾಷ್ಟ್ರನಿಗೆ ಅಲ್ವಾ ಅಂತ ವಿದುರನ ಜೊತೆಯಲ್ಲಿ ಸಮಾಲೋಚನೆ. ಇನ್ನು ಪಾಂಡುವಿಗೆ ಇಬ್ಬರು ಪತ್ನಿಯರನ್ನು ತರಬೇಕು, ಇಬ್ಬರು ರಾಜಕುಮಾರಿಯರು ಅಂತ. ಒಬ್ಬಳು ಯಾರು? ಕುಂತಿ ಭೋಜನ ಮಗಳಾದಂತಹ ಕುಂತಿ, ಪ್ರಥಾ ಅಂತ ಅವಳಿಗೆ ಇನ್ನೊಂದು ಹೆಸರು ಇದೆ. ಅದೇ ರೀತಿಯಾಗಿ ಮದ್ರರಾಜನ ಮಗಳಾದಂತಹ ಮಾದ್ರಿ. ಈ ಇಬ್ಬರನ್ನೂ ಕೂಡ ತಂದು ಪಾಂಡುವಿಗೆ ವಿವಾಹ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಭೀಷ್ಮ ತಾನು ಸ್ವತಃ ಸುಬಲರಾಜನ ಬಳಿಗೆ ಹೋಗಿ, ಇದಕ್ಕೆ ವಿದುರನೂ ಒಪ್ಪುತ್ತಾನೆ, ಸ್ವತಃ ತಾನೇ ಸುಬಲರಾಜನ ಬಳಿಗೆ ಹೋಗಿ ಗಾಂಧಾರಿಯನ್ನು ಧೃತರಾಷ್ಟ್ರನಿಗೆ ಅಲ್ಲಿ ಕೇಳುತ್ತಾನೆ. ಆವಾಗ ಮೊಟ್ಟ ಮೊದಲಿಗೆ ಸುಬಲರಾಜ ನಿರಾಕರಣೆ ಮಾಡ್ತಾನೆ. ಯಾಕಂದರೆ ಕಣ್ಣು ಕಾಣದ ಕುರುಡನಿಗೆ ತನ್ನ ಅತ್ಯಂತ ಸುಂದರಿಯಾದ ಅಪರಿಮಿತ ಸೌಂದರ್ಯ ರಾಶಿಯಾದಂತಹ ಗಾಂಧಾರಿಯನ್ನು ವಿವಾಹ ಮಾಡಿ ಕೊಡುವುದರ ಬಗ್ಗೆ ಅವನು ಮೊದಲಿಗೆ ಇಚ್ಛೆ ಪಡುವುದಿಲ್ಲ. ಕೊಡಬೇಕೋ ಬೇಡವೋ ಅಂತ ತಾನು ಆಲೋಚನೆ ಮಾಡ್ತಾನೆ. ಆದರೆ ಹಸ್ತಿನಾವತಿಯ ಖ್ಯಾತಿಯನ್ನು ನೋಡಿ ಧೃತರಾಷ್ಟ್ರ ನೋಡಲಿಕ್ಕೆ ಬಹಳ ಸುಂದರ, ಕಣ್ಣು ಕಾಣದವನು ಇರ್ಬೋದು, ಧೃತರಾಷ್ಟ್ರನ ಯೋಗ್ಯತೆಯನ್ನು ತಿಳ್ಕೊಂಡು ಅವನ ಬಾಹುಬಲದ ಮೇಲೆ ವಿಶ್ವಾಸವಿಟ್ಟು ಗಾಂಧಾರಿಯನ್ನು ಧೃತರಾಷ್ಟ್ರನಿಗೆ ಕೊಡಲಿಕ್ಕೆ ವಿಶೇಷವಾಗಿ ಹಸ್ತಿನಾವತಿಯ ಆ ಒಂದು ಗೌರವ ಪ್ರಸಿದ್ಧಿ ಆಗಿನ ಕಾಲಕ್ಕೆ ಹಾಗೆ ಇತ್ತು. ಹಸ್ತಿನಾವತಿಗೆ ನನ್ನ ಮಗಳು ಸೊಸೆಯಾಗಿ ಹೋಗ್ತಾಳೆ ಅಂದರೆ ಅದು ಸುಬಲರಾಜನಿಗೆ ಗೌರವದ ವಿಚಾರವೇ. ಸುಬಲರಾಜ ಒಪ್ಪಿಕೊಳ್ಳುತ್ತಾನೆ. ತನ್ನ ಮಗನಾದಂತಹ ಶಕುನಿಯ ಜೊತೆಯಲ್ಲಿ ಗಾಂಧಾರಿಯನ್ನು ಭೀಷ್ಮನ ಜೊತೆಯಲ್ಲಿ ಹಸ್ತಿನಾವತಿಗೆ ಕಳುಹಿಸಿಕೊಡಲಾಗ್ತದೆ. ಧೃತರಾಷ್ಟ್ರನಿಗೂ ಗಾಂಧಾರಿಗೂ ಅತ್ಯಂತ ಅದ್ಧೂರಿಯಾಗಿ ವಿವಾಹ ನಡೆಯುತ್ತದೆ. ಗಾಂಧಾರಿ ಏನು ಮಾಡ್ತಾಳೆ? ಗಾಂಧಾರಿ ಬಹಳ ಪತಿವ್ರತೆ. ಹಾಗಾಗಿ ಆ ಮಹಾಭಾರತದ ಲಕ್ಷಣಗಳನ್ನು ನಾವು ನೋಡುವಾಗ ಅಲ್ಲೇ ಬರ್ತದೆ ಗಾಂಧಾರಿಯ ಸತ್ಯಶೀಲತೆ ಅಂತ. ಅದು ಕೂಡ ಒಂದು ಅಲ್ಲಿ ಆ ಬರುವಂತಹ ಒಂದು ವಿಚಾರ, ಲಕ್ಷಣಗಳಲ್ಲಿ ಇದು ಒಂದು. ಗಾಂಧಾರಿ ಏನು ಮಾಡ್ತಾಳೆ ಅಂದರೆ ತನ್ನ ಗಂಡನಿಗೆ ಕಣ್ಣು ಕಾಣುವುದಿಲ್ಲ, ಅವನು ದೃಷ್ಟಿಹೀನ. ಹಾಗಿದ್ದಾಗ ಅವನು ನೋಡದೇ ಇರುವಂತಹ ಭಾಗ್ಯ ನನಗೆ ಯಾಕೆ, ಅತ್ಯಂತ ಶ್ರೇಷ್ಠಳಾದಂತಹ ಪತಿವ್ರತೆ ಯಾಕೆ, ನನಗೂ ಬೇಡ ಅಂತ ತಾನು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಬಿಡ್ತಾಳೆ. ಆದರೆ ಇದಕ್ಕೆ ತಾತ್ಪರ್ಯ ನಿರ್ಣಯಕಾರರು ಬರೀತಾರೆ, ಆಕೆ ಕಣ್ಣಿಗೆ ಬಟ್ಟೆ ಕಟ್ಟಿಕೊಳ್ಳಬಾರದಿತ್ತು ಅಂತ. ಈಗ ಗಂಡ ನೋಡಲಿಕ್ಕಾಗದ, ಗಂಡ ಮಾಡಲಿಕ್ಕಾಗದ ಜವಾಬ್ದಾರಿಯನ್ನು ತಾನು ನಿರ್ವಹಿಸಬಲ್ಲವಳಾಗಿದ್ಲು ಗಾಂಧಾರಿ. ಆದರೆ ಮಕ್ಕಳು ಮಾಡುವಂತಹ ಅನ್ಯಾಯವನ್ನಿರಲಿ, ಮಕ್ಕಳ ಪಾಲನೆ ಪೋಷಣೆಯಲ್ಲೇ ಇರಲಿ, ಒಂದು ಕೊರತೆಯಲ್ಲಿ ಅವಳಿಗೂ ಉಂಟಾಯಿತು. ಅವಳಿಗೆ ದೃಷ್ಟಿ ಇದ್ರೂ ಕೂಡ ಗಂಡನಿಗೆ ಕಾಣುವುದಿಲ್ಲ, ನನಗೂ ಬೇಡ ಅಂತ ಕಣ್ಣಿನ ಬಟ್ಟೆ ಕಟ್ಟಿಕೊಂಡದ್ರಿಂದಾಗಿ ಅವಳೂ ಕೂಡ ಪರಾವಲಂಬಿಯಾಗಬೇಕಾಯಿತು. ಪರಿಣಾಮವಾಗಿ ಮಕ್ಕಳ ಪ್ರತಿಯೊಂದು ತಪ್ಪುಗಳು ಕೂಡ ಅವಳ ಕಣ್ಣಿಗೆ ಕಾಣದೇ ಹೋಯಿತು. ಕೊನೆಗೆ ಮಕ್ಕಳನ್ನು ಕಳ್ಕೊಳ್ಬೇಕಾಯಿತು. ಆದರೆ ಈ ಸಂದರ್ಭದಲ್ಲಿ ತಾನೂ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಬಿಡುತ್ತಾಳೆ ಗಾಂಧಾರಿ. ಈ ರೀತಿ ಧೃತರಾಷ್ಟ್ರನ ವಿವಾಹ ಮೊಟ್ಟ ಮೊದಲ ಬಾರಿಗೆ ಆಯಿತು. ಆದರೆ ರಾಜ್ಯದ ಸಿಂಹಾಸನದಲ್ಲಿ ಕುಳಿತುಕೊಂಡಿದ್ದವನು ಪಾಂಡುರಾಜ. ಪಾಂಡುವನ್ನು ಯುವರಾಜನನ್ನಾಗಿ ಈವಾಗಲೇ ಭೀಷ್ಮ ಪಟ್ಟಾಭಿಷಿಕ್ತನನ್ನಾಗಿಸಿದ್ದ. ಯಾಕೆಂದ್ರೆ ಧೃತರಾಷ್ಟ್ರ ಹಿರಿಯವನಾಗಿದ್ರೂ ಕೂಡ ಧೃತರಾಷ್ಟ್ರ ಕುರುಡ. ಕುರುಡನಿಗೆ ರಾಜ್ಯಾಭಿಷೇಕ ಮಾಡೋದು ಸರಿಯಲ್ಲ. ಯಾಕೆಂದ್ರೆ ಕುರುಡ ರಾಜ್ಯದ ಜನರ ಯೋಗಕ್ಷೇಮವನ್ನು ನೋಡಿಕೊಳ್ಳುವುದು ಹೇಗೆ, ಅವನಿಗೆ ಕಷ್ಟ ಸುಖಗಳು ಅರಿವಿಗೆ ಬರಲಿಕ್ಕಿಲ್ಲ ಅಂತ ಹೇಳುವಂತಹ ಕಾರಣಕ್ಕೆ ಪಾಂಡುವನ್ನು ಸಿಂಹಾಸನದಲ್ಲಿ ಕುಳ್ಳಿರಿಸಿ ಅವನಿಗೆ ಯುವರಾಜಾಭಿಷೇಕ ಯುವರಾಜ್ಯಾಭಿಷೇಕವನ್ನು ಕೂಡ ಮಾಡಿಸಿದ್ದ ಭೀಷ್ಮ. ಈಗ ಧೃತರಾಷ್ಟ್ರನ ವಿವಾಹ ಗಾಂಧಾರಿಯ ಜೊತೆಯಲ್ಲಿ ಆಗಿದೆ. ಆದರೆ ಪಾಂಡುವಿಗೂ ಕೂಡ ಕನ್ಯಾನ್ವೇಷಣೆಯನ್ನು ಮಾಡಬೇಕು. ಈಗಾಗಲೇ ಶೂರಸೇನನ ಮಗಳಾದಂತಹ ಪೃಥಾ ಅಂತ ಹೇಳುವಂಥವಳನ್ನು ಭೀಷ್ಮ ಆರಿಸಿದ್ದ. ಪೃಥೆಯನ್ನು ಶೂರಸೇನನ ಶೂರಸೇನ ಯಾರು ಅಂತ ಹೇಳುವಂಥದ್ದು ನಮಗೆ ಗೊತ್ತುಂಟು. ಶ್ರೀಕೃಷ್ಣ ಪರಮಾತ್ಮನ ತಂದೆ ವಸುದೇವ. ಆ ವಸುದೇವನ ತಂದೆಯೇ ಶೂರಸೇನ. ಅಂದರೆ ಈ ಕುಂತಿ ಹಾಗೂ ವಸುದೇವ ಇವರು ಅಣ್ಣ ತಂಗಿಯರು. ಹಾಗಿದ್ದಾಗ ಪಾಂಡವರು ಶ್ರೀಕೃಷ್ಣ ಪರಮಾತ್ಮನಿಗೆ ಸೋದರತ್ತೆಯ ಮಕ್ಕಳಾಗುತ್ತಾರೆ. ಶೂರಸೇನನಿಗೆ ವಸುದೇವ ಹಾಗೂ ಪೃಥಾ ಅಂತ ಹೇಳುವಂತಹ ಇಬ್ರು ಮಕ್ಕಳಿರ್ತಾರೆ. ಈ ಪೃಥಾಳನ್ನು ಶೂರಸೇನ ಏನು ಮಾಡ್ತಾನೆ ಅಂದರೆ, ಶೂರಸೇನನ ಅತ್ತೆಯ ಮಗ ಕುಂತಿಭೋಜ ಅಂತ. ಅವನ ಅತ್ತೆಯ ಮಗ ಮಾತ್ರ ಅಲ್ಲ, ಸೋದರತ್ತೆಯ ಮಗ. ಸೋದರತ್ತೆಯ ಮಗ ಮಾತ್ರ ಅಲ್ಲ, ಅತ್ಯಂತ ಆತ್ಮೀಯ ಗೆಳೆಯ ಈ ಶೂರಸೇನನಿಗೆ. ಆ ಕುಂತಿಭೋಜನಿಗೆ ಈ ಪೃಥಾಳನ್ನು ದತ್ತು ಕೊಟ್ಟು ಬಿಟ್ಟಿರ್ತಾನೆ ಶೂರಸೇನ ಮಹಾರಾಜ. ಹಾಗೆ ಕುಂತಿ ಕರೆದುಕೊಂಡು ಕುಂತಿಭೋಜನನ್ನು ಕುಂತಿಭೋಜ ಕುಂತಿಯನ್ನು ಕರೆದುಕೊಂಡು ಹೋದ ನಂತರ ಆ ಪೃಥಾ ಅಂತ ಹೇಳುವಂತಹ ಹೆಸರನ್ನು ಬದಲಿಸಿ ಅವಳಿಗೆ ಕುಂತಿ ಅಂತ ಮರುನಾಮಕರಣವನ್ನು ಮಾಡುತ್ತಾನೆ ಕುಂತಿ ಭೋಜರಾಜ. ಶೂರಸೇನನ ಮಗಳಾಗಿದ್ದಾಗ ಅವಳ ಹೆಸರು ಪೃಥಾ ಅಂತ ಹೇಳಿ ಆಗಿತ್ತು, ಪೃಥೆ ಪೃಥಾ ಅಂತ. ಯಾವಾಗ ಕುಂತಿಭೋಜ ದತ್ತಕ ತೆಗೆದುಕೊಂಡು ಹೋದ್ನೋ ಅಲ್ಲಿಂದ ನಂತರ ಅವಳ ಹೆಸರು ಕುಂತಿ. ನಾವಿಲ್ಲಿ ಗಮನಿಸಬೇಕು, ಕುಂತಿಯ ಜೀವನ ಅದೆಷ್ಟು ಕಷ್ಟಕರವಾಗಿತ್ತು ಅಂತ. ಶೂರಸೇನನ ಮಗಳಾಗಿ ಆ ತಾಯಿಯ ಪ್ರೀತಿಯನ್ನು ತಾನು ಸಂಪೂರ್ಣ ಅನುಭವಿಸುವುದರೊಳಗೆ ದತ್ತು ಕೊಟ್ಟು ಬಿಟ್ಟಿದ್ದಾನೆ. ಕುಂತಿ ಭೋಜನ ಮನೆಗೆ ಬಂದಿದ್ದಾಳೆ. ಕುಂತಿ ಭೋಜನ ಮನೆಗೆ ಬಂದು ಅಲ್ಲಿಯೂ ಕೂಡ ತನ್ನದಲ್ಲದ ಮನೆ, ಆ ಮನೆಗೆ ಆಕೆ ಹೊಂದಿಕೊಳ್ಳಿಕ್ಕೆ ಬಹಳಷ್ಟು ಕಾಲ ಬೇಕಾಗ್ತದೆ. ತಾನಿನ್ನೇನಲ್ಲಿ ಹೊಂದಿಕೊಳ್ಳಬೇಕು ಅಂತ ಆಗುವಷ್ಟರಲ್ಲೇ ಮತ್ತೆ ಕರ್ಣನ ಜನನ, ಆ ನಂತರ ವಿವಾಹ, ಇದೆಲ್ಲ ಕುಂತಿಯ ಜೀವನ ಬಹಳ ಕಷ್ಟಕರವಾದದ್ದು. ಹಾಗಾಗಿ ಧೃತಿಂ ಕುಂತ್ಯಾಹ ಅಂತ ಮಹಾಭಾರತದ ಲಕ್ಷಣಗಳಲ್ಲಿ ಇದೂ ಒಂದು. ಗಾಂಧಾರಿಯ ಸತ್ಯಶೀಲತೆ ಆದರೆ ಕುಂತಿಯ ಧೈರ್ಯ, ಕುಂತಿ ಜೀವನದಲ್ಲಿ ಅದು ಎಂಥ ಪ್ರಸಂಗ ಬಂದರೂ ಕೂಡ ತಾನು ಧೃತಿಗೆಡ್ಲಿಲ್ಲ, ಧೈರ್ಯ ಧೈರ್ಯಗೆಡ್ಲಿಲ್ಲ ನೋಡಿ. ಈ ಕುಂತಿಯನ್ನು ವಿವಾಹ ಮಾಡಿ ತರಬೇಕು ಅಂತ ಭೀಷ್ಮಾಚಾರ್ಯರು ಕುಂತಿಯನ್ನು ಕೇಳಲಿಕ್ಕೆ ಅಂತ ಹೇಳಿ ಕುಂತಿ ಭೋಜನಲ್ಲಿಗೆ ಹೋಗ್ತಾರೆ. ಹಾಗೂ ಕುಂತಿಯನ್ನು ಸಂತೋಷದಿಂದಲೇ ಕುಂತಿ ಭೋಜ ಕೊಡುವಂತಹ ತೀರ್ಮಾನವನ್ನು ಮಾಡ್ತಾನೆ ಅಲ್ಲಿ. ಆದರೆ ಸ್ವಯಂವರವನ್ನು ಏರ್ಪಡಿಸಬೇಕು ಅಂತ, ಸ್ವಯಂವರವನ್ನು ಏರ್ಪಡಿಸಿ, ಯಾಕೆಂದರೆ ಕುಂತಿಗೆ ಇಷ್ಟ ಇದೆಯಾ ಇಲ್ವಾ ಅಂತ ನೋಡಬೇಕು. ಈಗ ಭೀಷ್ಮಾಚಾರ್ಯರು ಕೇಳಿದ್ದಾರೆ, ಆ ಕುಂತಿ ಭೋಜನಿಗೂ ಮನಸ್ಸಿದೆ, ಆದರೆ ಆಗೆಲ್ಲ ಸ್ವಯಂವರ ನಡೀತಿದ್ದಂತಹ ಸಂದರ್ಭ. ಹಾಗಾಗಿ ಸ್ವಯಂವರದ ಏರ್ಪಾಡು ಮಾಡಲಾಗ್ತದೆ. ಆ ಸ್ವಯಂವರಕ್ಕೆ ಪಾಂಡುವೂ ಕೂಡ ಬಂದಿದ್ದಾನೆ. ಕೈಯಲ್ಲಿ ವರಮಾಲೆಯನ್ನು ಹಿಡಿದುಕೊಂಡಿದ್ದಂತಹ ಈ ಕುಂತಿ ತಾನು ಅತ್ಯಂತ ಸಹಸ್ರಾರು ಸಂಖ್ಯೆಯಲ್ಲಿ ರಾಜಕುಮಾರರು ನಿಂತಿದ್ದಾರೆ. ಅಷ್ಟೂ ರಾಜಕುಮಾರರ ಪೈಕಿ ಅತ್ಯಂತ ಕಾಂತಿಯಿಂದ, ಯೌವನದಿಂದ, ಸೌಂದರ್ಯದಿಂದ, ಶೌರ್ಯದಿಂದ ಮೆರಿತಾ ಇದ್ದಂತಹ ಪಾಂಡುವನ್ನು ತಾನು ಆರಿಸ್ತಾಳೆ. ಅವನಿಗೇ ಬಂದು ಮಾಲೆಯನ್ನು ಹಾಕ್ತಾಳೆ. ಹಾಗೂ ಪಾಂಡುವನ್ನು ಕುಂತಿ ಅಲ್ಲಿ ಸ್ವಯಂವರದಲ್ಲಿ ತಾನು ಆರಿಸಿಕೊಳ್ಳುತ್ತಾಳೆ. ಇದರ ಹಿಂದೆ ಕುಂತಿಯ ಜೀವನದಲ್ಲಿ ಕೆಲವು ಘಟನೆ ನಡೆದಿತ್ತು, ಅದನ್ನು ಕೂಡ ನಾವು ಇಲ್ಲಿಯೇ ನೋಡಬೇಕು. ಕುಂತಿ ಬಾಲ್ಯಾವಸ್ಥೆಯಲ್ಲಿದ್ದಾಗ ಒಂದು ಬಾರಿ ಕುಂತಿ ಭೋಜನ ಅರಮನೆಗೆ ದೂರ್ವಾಸ ಮಹರ್ಷಿಗಳು ಬಂದಿದ್ರು. ದೂರ್ವಾಸ ಮಹರ್ಷಿಗಳ ಸೇವೆಗೆ ಯಾರನ್ನಾದರೂ ನೇಮಿಸಬೇಕು. ಯಾರನ್ನು ನೇಮಿಸುವುದು ಅಂದರೆ ಯಾರೂ ಕೂಡ ದೂರ್ವಾಸ ಮಹರ್ಷಿಗಳ ಸೇವೆಗೆ ನಿಲ್ಲಿಕ್ಕೆ ಸಿದ್ಧರಿಲ್ಲ. ಯಾಕೆಂದರೆ ದೂರ್ವಾಸ ಮಹರ್ಷಿಗಳ ಮನಸ್ಸನ್ನು ಒಲಿಸಿಕೊಳ್ಳುವುದು ಅಂದರೆ ಅದು ಅತ್ಯಂತ ಕಷ್ಟದ ಕೆಲಸ. ಚಕ್ಕನೆ ಕೋಪ ಮಾಡಿಕೊಂಡು ಬಿಡ್ತಾರೆ. ಯಾವುದಾದರೂ ಶಾಪ ಶತಸಿದ್ಧ. ಅವರನ್ನು ಅವ ತಮ್ಮ ಗುಣನಡತೆಗಳಿಂದ ಮನವೊಲಿಸಿಕೊಳ್ಳುವುದು ಅಂದರೆ ಬಹಳ ಕಷ್ಟ. ರಾತ್ರೋರಾತ್ರಿ ಹೇಳ್ತಾರೆ, ನನಗೆ ಹಸಿವಾಗಿದೆ ಅಂತ ಹೇಳ್ತಾರೆ. ಆ ಹೊತ್ತಿನಲ್ಲಿ ಆಹಾರ ಸಿದ್ಧಪಡಿಸುವಷ್ಟು ಸಮಯಾವಕಾಶವನ್ನು ಅವರು ಕೊಡುವುದಿಲ್ಲ. ಎಷ್ಟೊತ್ತಿಗೂ ಅವರಿಗೆ ಹಸಿವೆ ಆಗ್ಬೋದು. ಅವರು ಹಸಿವೆಯಾಗಿ ಆಹಾರ ಅಂತ ಹೇಳುವಾಗ ತಂದು ಕೊಡಬೇಕು. ಒಂದು ವೇಳೆ ಮೊದಲೇ ಮಾಡಿಟ್ಟಿರ್ತಾರೆ, ಇಷ್ಟೊತ್ತಿಗೆ ನನಗೆ ಆಹಾರ ಬೇಕು, ಸಿದ್ಧ ಮಾಡಿಡಿ. ಆ ಹೊತ್ತಿಗೆ ಆಗುವಾಗ ಬರ್ತಾರೆ ಅಂದರೆ ಆಹಾರ ಸೇವಿಸುವುದಿಲ್ಲ, ನಾನು ಮತ್ತೆ ತೆಗೆದುಕೊಳ್ತೇನೆ ಅಂತ ಹೋಗುವವರು. ಮತ್ತೆ ಬರುವಾಗ ಬಿಸಿ ಬಿಸಿಯಾದದ್ದೇ ಕೊಡಬೇಕು. ಈ ರೀತಿ ವಿಚಿತ್ರವಾದಂತಹ ಅವರ ನಡವಳಿಕೆಗಳು ಕೊನೆಗೆ ಅವರ ಮನಸ್ಸಿಗೆ ಸಮಾಧಾನ ಆಗುವ ರೀತಿಯಲ್ಲಿ ನಡ್ಕೊಳ್ಳಿಲ್ಲ ಅಂತ ಹೇಳಿ ಆದರೆ ಅದಕ್ಕೆ ಶಾಪ. ಹಾಗಂತ ದೂರ್ವಾಸರ ಶಾಪ ಯಾವುದೇ ಹಾಳು ಮಾಡಲಿಕ್ಕೋ ಕೆಟ್ಟದು ಮಾಡಲಿಕ್ಕೋ ಅಲ್ಲ, ಅದರ ಹಿಂದೆ ಅವರಿಗೆ ಭವಿಷ್ಯತ್ತಿನಲ್ಲಿ ಏನಾಗುತ್ತದೆ ಅಂತ ಹೇಳುವಂತಹ ಅರಿವಿರುತ್ತದೆ. ಆದ ಕಾರಣವೇ ಆ ಶಾಪವನ್ನು ಅವರು ಕೊಡ್ತಾರೆ ಅಂತ. ಶಾಪ ಕೊಟ್ಟಷ್ಟು ಅವರ ತಪಶಕ್ತಿ ಹೆಚ್ಚಾಗುತ್ತದೆ ಅಂತ ಹೇಳುವಂತಹ ವರವೂ ಕೂಡ ದೂರ್ವಾಸರಿಗೆ ಇತ್ತು. ದೂರ್ವಾಸರು ಯಾರು ಅಂತ ಹೇಳುವಂಥದ್ದು ಕೂಡ ನಾವು ಹಿಂದೆ ಚಿಂತನೆಯನ್ನು ಮಾಡಿದ್ದೇವೆ. ಅತ್ರಿ ಅನಸೂಯ ದಂಪತಿಗಳಿಗೆ ತ್ರಿಮೂರ್ತಿಗಳಿಂದ ಜನಿಸಿದವರಲ್ಲಿ ಇವರು ಒಬ್ಬರು. ಆ ವಿಷ್ಣು ಮಹಾವಿಷ್ಣುವಿನಿಂದ ದತ್ತಾತ್ರೇಯ ಸ್ವಾಮಿ ಜನಿಸಿದ್ರೆ ದೂರ್ವಾಸರು ಶಂಕರನ ಅಂಶದಿಂದ ಜನಿಸ್ತಾರೆ. ಬ್ರಹ್ಮನ ಅಂಶದಿಂದ ಜನಿಸುವವನು ಚಂದ್ರ. ಇಂತಹ ದೂರ್ವಾಸರು ಕುಂತಿಭೋಜನ ಅರಮನೆಗೆ ತಾವು ಬರ್ತಾರೆ. ಈಗ ಯಾರು ಸೇವೆಗೆ ನಿಲ್ಲುವುದು ಅಂದರೆ ಯಾರೂ ಇಲ್ಲ. ತನ್ನ ಪುಟ್ಟ ಕಂದಳಾದಂತಹ ಕುಂತಿಯನ್ನು ಕೊನೆಗೆ ಕುಂತಿ ಭೋಜ ದೂರ್ವಾಸರ ಸೇವೆಗೆ ಅಂತ ನಿಲ್ಲಿಸ್ತಾನೆ. ಕುಂತಿ ಅತ್ಯಂತ ಯಶಸ್ವಿ ಆಗ್ತಾಳೆ ಆ ಕಾರ್ಯದಲ್ಲಿ. ದೂರ್ವಾಸರ ಮನವೊಲಿಸಿ ಬಿಡ್ತಾಳೆ. ಯಾವ ಯಾವ ಸಂದರ್ಭದಲ್ಲಿ ಅವರಿಗೆ ಏನೇನು ಅಣಿಯಾಗಬೇಕಿತ್ತು, ಎಲ್ಲವನ್ನೂ ಸಿದ್ಧ ಮಾಡಿಕೊಟ್ಟು ಅವರಿಗೆ ಯಾವುದೇ ಒಂದು ರೀತಿಯಲ್ಲಿ ಕೊರತೆಯಾಗದ ರೀತಿಯಲ್ಲಿ ದೂರ್ವಾಸರನ್ನು ನೋಡಿಕೊಳ್ತಾಳೆ ಈ ಪುಟ್ಟ ಬಾಲಕಿ ಕುಂತಿ. ದೂರ್ವಾಸರಿಗೆ ಅತ್ಯಂತ ಸಂತೋಷವಾಗ್ತದೆ. ಹೊರಡುವ ಸಂದರ್ಭದಲ್ಲಿ ಇವಳಿಗೆ ಏನಾದರೂ ವರ ಕೊಡಬೇಕು ಅಂತ ಆಲೋಚಿಸಿ ತಾವು ದಿವ್ಯ ದೃಷ್ಟಿಯಿಂದ ನೋಡ್ತಾರೆ, ಮುಂದೆ ಇವಳ ಜೀವನದಲ್ಲಿ ಏನಾಗುತ್ತದೆ ಅಂತ ಅರಿತುಕೊಂಡು ಅವಳಿಗೆ ಐದು ಮಂತ್ರಗಳನ್ನು ಉಪದೇಶಿಸ್ತಾರೆ ಅವರು. ಈ ಮಂತ್ರಗಳನ್ನು ನೀನು ಉಚ್ಚರಿಸುವಾಗ ಯಾವ ಯಾವ ದೇವರನ್ನು ದೇವತೆಯನ್ನು ನೆನೆಸಿ ನೀನು ಈ ಮಂತ್ರವನ್ನು ಉಚ್ಚರಿಸ್ತೀಯೋ ಆ ದೇವತೆ ನಿನ್ನ ಮುಂದೆ ಪ್ರತ್ಯಕ್ಷನಾಗ್ತಾನೆ ಹಾಗೂ ನಿನಗೆ ಸಂತಾನವನ್ನು ದಯಪಾಲಿಸಿ ಹೋಗ್ತಾನೆ ಅಂತ ಆ ಮಂತ್ರಗಳನ್ನು ಉಪದೇಶಿಸಿ ಅಲ್ಲಿಂದ ದೂರ್ವಾಸರು ಅಂತರ್ಧಾನರಾಗುತ್ತಾರೆ. ಈಗ ಈ ಮಂತ್ರಗಳು ಕುಂತಿಯ ಕೈಯಲ್ಲಿ ಉಂಟು. ಇನ್ನೂ ಕೂಡ ಚಿಕ್ಕ ವಯಸ್ಸಿನ ಹುಡುಗಿ, ವಯಸ್ಸಿನ ಸಹಜವಾದಂತಹ ಕುತೂಹಲ, ಏನು ದೇವತೆ ಬರ್ತಾನಂತೆ, ಬಂದು ನನಗೆ ಮಗುವನ್ನು ಕೊಟ್ಟು ಹೋಗ್ತಾನಂತೆ, ಇದು ನಿಜವಾ, ಇದೆಲ್ಲ ಸಾಧ್ಯವಾ, ನೋಡ ಒಮ್ಮೆ ಪರೀಕ್ಷೆ ಮಾಡ್ತೇನೆ ಅಂತ ಬಾಲ್ಯ ಸಹಜವಾದ ಕುತೂಹಲದಿಂದ ತಾನು ಹೊರಗಡೆ ಬಂದಿದ್ದಾಳೆ. ಸರೋವರದ ದಡದಲ್ಲಿದ್ದಾಳೆ. ಆಕಾಶಕ್ಕೆ ನೋಡಿದ್ರೆ ಸೂರ್ಯ ಕಾಣ್ತಾ ಇದ್ದಾನೆ. ಸೂರ್ಯನನ್ನು ಮನಸ್ಸಲ್ಲಿ ಸ್ಮರಿಸಿಕೊಂಡು ಮಂತ್ರ ಹೇಳಿ ಬಿಡ್ತಾಳೆ. ಇವಳೇನು ಸೂರ್ಯನನ್ನು ಸ್ಮರಿಸಿಕೊಂಡ ತಕ್ಷಣ ಅಲ್ಲಿ ಭಗವಾನ್ ಸೂರ್ಯ ತಾನು ಪ್ರಕಟನಾಗ್ತಾನೆ. ಸೂರ್ಯದೇವ ಪ್ರಕಟನಾಗಿ, ನೀನು ನನ್ನನ್ನು ಕರೆದಿದ್ದಿ, ಸೂರ್ಯ ದರ್ಶನ ವ್ಯರ್ಥವಾಗಲಿಕ್ಕೆ ಸಾಧ್ಯ ಇಲ್ಲ, ಈಗ ನಮ್ಮಿಬ್ಬರ ಸಮಾಗಮ ಆಗಬೇಕು, ನಿನಗೆ ಸಂತಾನವನ್ನು ಕರುಣಿಸ್ತೇನೆ ಅಂತ. ಕುಂತಿ ಬೇಡ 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 ಅಂತ ಬಹಳಷ್ಟು ಅಂಗಲಾಚುತ್ತಾಳೆ. ದೂರ್ವಾಸರ ವರ ಸತ್ಯವೋ ಅಂತ ಪರೀಕ್ಷೆ ಮಾಡ್ಲಿಕ್ಕೋಸ್ಕರ ಹೀಗೆ ಮಾಡಿದೆ, ಬೇಡ, ನನಗೀಗ ಮಗುವನ್ನು ದಯಪಾಲಿಸಬೇಡ, ನಾನಿನ್ನೂ ಚಿಕ್ಕವಳು, ಸಮಾಜ ನನಗೇನೆಂದಿದ್ದು, ನನ್ನ ತಂದೆ ತಾಯಿ ಹೇಗೆ ಸಮಾಜಕ್ಕೆ ಮುಖ ತೋರಿಸ್ಯಾರು, ಬೇಡ ಅಂತ ಬೇಕಾದಷ್ಟು ಅಂಗಲಾಚಿಕೊಂಡರೂ ಕೂಡ ಸೂರ್ಯದೇವ ಒಪ್ಪುವುದಿಲ್ಲ. ಒಂದು ರೀತಿಯಲ್ಲಿ ಅಲ್ಲಿ ಒಂದು ಬಲಾತ್ಕಾರವೇ ನಡೆದು ಬಿಡ್ತದೆ. ಇಲ್ಲಿ ವ್ಯಾಖ್ಯಾನಕಾರರು ಸೂರ್ಯದೇವನ ತಪ್ಪು ಅಂತ ಹೇಳುತ್ತಾರೆ. ಸರಿ, ಈಕೆ ಬಾಲ್ಯ ಸಹಜವಾದಂತಹ ಕುತೂಹಲದಿಂದ ಕರೆದಿದ್ಲು, ಆದರೆ ಸೂರ್ಯ ಯಾಕೆ ಹಾಗೆ ಮಾಡಿದ? ಸೂರ್ಯನಿಗೊಂದು ಅಹಂಕಾರ, ನನ್ನನ್ನು ಕರೆದಿದ್ದಾಳೆ, ನನ್ನ ದರ್ಶನ ವ್ಯರ್ಥ ಆಗಬಾರ್ದು, ನಾನಿವಳಿಗೆ ಸಂತಾನ ಕರುಣಿಸಿಯೇ ಹೋಗಬೇಕು ಅಂತ ಹೇಳುವ ರೀತಿಯಲ್ಲಿ ಅವಳನ್ನು ಬಲಾತ್ಕಾರವೇ ಮಾಡಿಬಿಟ್ಟ ಅಂತ. ಆ ರೀತಿ ಆ ಇವರಿಬ್ಬರ ಸಮಾಗಮದಿಂದಾಗಿ ಅಲ್ಲಿ ಒಂದು ಮಗು ಜನಿಸ್ತದೆ. ಆ ಮಗು ಜನಿಸಿದ ತಕ್ಷಣ ಸೂರ್ಯ ಅವಳಿಗೆ ಮತ್ತೆ ಕನ್ಯತ್ವವನ್ನು ದಯಪಾಲಿಸಿ ತಾನು ಅಂತರ್ಧಾನನಾಗ್ತಾನೆ. ಈ ರೀತಿ ಇವಳು ಹೇಗೆ ಅಂತ ಹೇಳಿದ್ರೆ, ಕುಂತಿ ಈ ಮಂತ್ರಗಳನ್ನು ಕೊಟ್ಟಿದ್ದಾರೆ. ಒಂದು ದೇವತೆ ಬಂದು ಇವಳನ್ನು ಆ ಸಮಾಗಮ ಆದ ನಂತರವೂ ಕೂಡ ಆಕೆ ಮತ್ತೆ ಕನ್ಯತ್ವವನ್ನು ಪಡ್ಕೊಳ್ತಿದ್ಲು. ಇದು ಅವಳಿಗೆ ದೂರ್ವಾಸರಿಂದ ಸಿಕ್ಕಿದಂತಹ ಅಭಿದಾನ ವರ ಅವಳಿಗೆ. ಈಗ ಈ ಮಗುವನ್ನೊಂದು ಕೈಯಲ್ಲಿ ಕೊಟ್ಟು ಬಿಟ್ಟಿದ್ದಾರೆ. ಆ ಮಗು ಹೇಗೆ ಅಂದರೆ ಹುಟ್ಟುತ್ತಲೇ ಕರ್ಣ ಕುಂಡಲಗಳು, ಕವಚಗಳು ಅದರ ಶರೀರದಲ್ಲಿ, ಸೂರ್ಯನ ಕಾಂತಿ ಅವನಲ್ಲಿತ್ತು. ಆ ಮಗು ಅತ್ಯಂತ ಸುಂದರವಾದಂತಹ ಮಗು ಕುಂತಿಯ ಕೈಯಲ್ಲಿ. ಆದರೆ ಕುಂತಿ ಆ ಮಗುವನ್ನು ಸ್ವೀಕರಿಸುವಂತಹ ಪರಿಸ್ಥಿತಿಯಲ್ಲಿಲ್ಲ. ಏನು ಮಾಡುವುದು? ಅಲ್ಲೇ ಇದ್ದಂತಹ ಒಂದು ಮರದ ಪೆಟ್ಟಿಗೆಯಲ್ಲಿ ಆ ಮಗುವನ್ನು ಮಲಗಿಸಿ ಗಂಗಾ ನದಿಯಲ್ಲಿ ತೇಲಿ ಬಿಡ್ತಾಳೆ ಕುಂತಿ. ಈ ರೀತಿಯಾಗಿ ಬಹಳ ದುಃಖಿಸ್ತಾಳೆ. ಆ ಮಗುವನ್ನು ಹೂವಿನ ರಾಶಿಯ ಮಧ್ಯದಲ್ಲಿ ಆ ಪೆಟ್ಟಿಗೆಯಲ್ಲಿ ಮಲಗಿಸಿ ಕಳುಹಿಸಿಕೊಡ್ತಾಳೆ. ನಿನ್ನ ಈ ಪರಿಸ್ಥಿತಿಗೆ ನಾನೇ ಕಾರಣನಾದೆ ಮಗು, ನನ್ನ ಅಚಾತುರ್ಯದಿಂದ ಇವತ್ತು ನೀನು ಅನಾಥಳಾಗಿ ಬಿಟ್ಟು ಅನಾಥನಾಗಿ ಬಿಟ್ಟೆ, ನಿನ್ನ ಅಮ್ಮನನ್ನು ಕ್ಷಮಿಸು ಅಂತ ನೀರಿನಲ್ಲಿ ತೇಲಿ ಬಿಡ್ತಾಳೆ ಆ ಮಗುವನ್ನು. ಅತ್ಯಂತ ಸುಂದರವಾದಂತಹ ಮಗು. ಹುಟ್ಟುತ್ತಲೇ ಅದಕ್ಕೆ ಕರ್ಣ, ಕುಂಡಲ, ಕವಚ ಎಲ್ಲವೂ ಕೂಡ ಇತ್ತು. ಕರ್ಣಕುಂಡಲ ಕವಚಗಳ ಸಹಿತ ಬಂದಿದ್ದಂತಹ ಮಗು. ಹೀಗೆ ನದಿಯಲ್ಲಿ ತೇಲಿಬಿಟ್ಟಂತಹ ಆ ಮಗು ಹೋಗಿ ಹಸ್ತಿನಾವತಿಯ ಸೂತನೊಬ್ಬನಿಗೆ ಅದು ಸಿಗ್ತದೆ. ಅತಿರಥ ಅಂತ ಹೇಳುವಂಥವನಿಗೆ ಆ ಪೆಟ್ಟಿಗೆ ಸಿಗ್ತದೆ. ತೆಗೆದು ನೋಡುವಾಗ ಅದರಲ್ಲಿ ಈ ಮಗು. ಅವರಿಗೆ ದಂಪತಿಗಳಿಗೆ ಮಕ್ಕಳಿಲ್ಲ. ಅತಿರಥ ಹಾಗೂ ರಾಧೆ ಅಂತ ಅವರ ಹೆಸರು. ಮಕ್ಕಳಿಲ್ಲ. ಅತ್ಯಂತ ಸಂತೋಷದಲ್ಲಿ ಆ ಮಗುವನ್ನು ಪರಿಗ್ರಹಿಸ್ತಾರೆ. ವಸುವಿನ ಜೊತೆಯಲ್ಲಿ ತಾನು ಬಂದಂತಹ ಮಗು. ವಸು ಅಂತ ಹೇಳಿದರೆ ಐಶ್ವರ್ಯ, ಸಂಪತ್ತು ಅಂತ ಅರ್ಥ. ವಸುವಿನ ಜೊತೆಯಲ್ಲಿ ತಮಗೆ ಪ್ರಾಪ್ತವಾದಂತಹ ಮಗುವಾದದ್ರಿಂದ ಆ ಮಗುವಿಗೆ ವಸುಷೇಣ ಅಂತ ನಾಮಕರಣವನ್ನು ಮಾಡ್ತಾರೆ. ಮುಂದೆ ಇವನೇ ಕರ್ಣ ಅಂತ ಹೇಳಿ ಖ್ಯಾತನಾಗುವಂಥವನು. ಆ ಈ ಮಗು ಏನಿದ್ದಾನೆ ವಸುಷೇಣ, ರಾಧೇಯ ಅಂತ ಕರೆಸಿಕೊಳ್ತಾನೆ. ರಾಧೆಯ ಮಗನಾದದ್ರಿಂದ ರಾಧೆ ಅತ್ಯಂತ ಅಕ್ಕರೆಯಿಂದ ತನ್ನದಲ್ಲದ ಮಗು ಅಂತ ಹೇಳುವಂತಹ ಕಿಂಚಿತ್ತೂ ಭಾವನೆ ಇಲ್ಲದೆ ವಾತ್ಸಲ್ಯವನ್ನು ಹರಿಸಿ ಆ ವಸುಷೇಣನನ್ನು ತಾನು ಬೆಳೆಸಿ ದೊಡ್ಡವನನ್ನಾಗಿ ಮಾಡ್ತಾಳೆ. ವಸುಷೇಣನಿಗೆ ಸೂರ್ಯನೇ ತನ್ನ ತಂದೆ ಅಂತ ಗೊತ್ತಿಲ್ಲದಿದ್ರೂ ಕೂಡ ಬಾಲ್ಯದಿಂದಲೇ ಸೂರ್ಯಾರಾಧನೆ ಅಂತ ಹೇಳುವಂಥದ್ದು ಅವನಿಗೆ ರಕ್ತಗತವಾಗಿ ಬಂದಿತ್ತು. ತಾನು ಸೂರ್ಯನನ್ನು ನೋಡ್ತಾ ನೋಡ್ತಾ ಕಣ್ಣು ಮುಚ್ಚಿ ಕುಳಿತುಕೊಂಡ ಅಂತ ಹೇಳಿದ್ರೆ, ಸೂರ್ಯ ಉಪಾಸನೆಯನ್ನು, ಸೂರ್ಯ ಧ್ಯಾನವನ್ನು ಮಾಡ್ತಾ ಕುಳಿತುಕೊಂಡ ಅಂದ್ರೆ ಸಂಜೆಯಾದರೂ ಕೂಡ ಇವನಿಗೆ ಪರಿವೇ ಇರ್ತಿರ್ಲಿಲ್ಲ ಅಂತೆ. ಅಷ್ಟು ಸೂರ್ಯನಲ್ಲಿ ಪ್ರೀತಿ. ಪ್ರತಿಯೊಂದು ತನ್ನ ಮನಸ್ಸಿನ ಕಷ್ಟಗಳನ್ನು, ಸುಖಗಳನ್ನು, ಉದ್ವಿಗ್ನತೆಯನ್ನು, ತಳಮಳವನ್ನು, ತುಮುಲವನ್ನು ಎಲ್ಲವನ್ನೂ ಕೂಡ ಸೂರ್ಯದೇವನಲ್ಲಿ ಹೇಳ್ತಾ ಇತ್ತಂತೆ ಈ ಮಗು. ಈ ರೀತಿಯಾಗಿ ಪಾಂಡುವನ್ನು ವಿವಾಹವಾಗುವ ಮೊದಲೇ ಕುಂತಿ ಕರ್ಣನಿಗೆ ಅಂದರೆ ವಸುಷೇಣನಿಗೆ ತಾನು ಜನ್ಮವನ್ನು ಕೊಟ್ಟಿದ್ಲು ಹಾಗೂ ಮರಳಿ ಸೂರ್ಯನಿಂದ ಕನ್ಯತ್ವವನ್ನು ತಾನು ಪಡ್ಕೊಂಡಿದ್ಲು. ಯಾರಿಗೂ ಈ ವಿಷಯವನ್ನು ಕುಂತಿ ಹೇಳಲಿಲ್ಲ. ಇದೀಗ ಪಾಂಡುವಿನ ಜೊತೆಯಲ್ಲಿ ವಿವಾಹವಾಗಿದೆ. ಮರಳಿ ತಾನು ಹಸ್ತಿನಾವತಿಗೆ ಬಂದಿದ್ದಾಳೆ ಕುಂತಿ. ವಿವಾಹ, ಪಾಂಡು ಹಾಗೂ ಕುಂತಿಯರ ವಿವಾಹವನ್ನು ಕೂಡ ಅತ್ಯಂತ ವಿಜೃಂಭಣೆಯಿಂದ ಮಾಡಿದ್ದಾನೆ ಭೀಷ್ಮಾಚಾರ್ಯರು. ಆನಂತರ ಮುಂದೆ ವಿದುರನ ವಿವಾಹವೂ ಆಗಬೇಕು. ವಿದುರನಿಗೂ ಕೂಡ ಆ ದೇವಕಾಂತ ಹೇಳುವಂತಹ ರಾಜನ ಅರಮನೆಯಲ್ಲಿ ಶೂದ್ರ ಸ್ತ್ರೀಯಲ್ಲಿ ಬ್ರಾಹ್ಮಣನಿಂದ ಜನಿಸಿದಂತಹ ಒಬ್ಬಳು ಅತ್ಯಂತ ಸುಂದರಿಯಾದಂತಹ ಕನ್ಯೆ ಒಬ್ಬಳಿರ್ತಾಳೆ. ಅವಳನ್ನು ತಂದು ವಿದುರನಿಗೂ ವಿವಾಹ ಮಾಡ್ತಾರೆ ವಿಜೃಂಭಣೆಯಿಂದ ಭೀಷ್ಮಾಚಾರ್ಯರು. ವಿದುರನ ಜನನವು ಹೀಗೆ, ಬ್ರಾಹ್ಮಣರಾದಂತಹ ವೇದವ್ಯಾಸರಿಗೆ ದಾಸಿಯಲ್ಲಿ ಜನಿಸಿದವನು ವಿದುರ. ಹಾಗೇನೆ ಅಲ್ಲಿ ದೇವಕನ ಆಸ್ಥಾನದಲ್ಲಿಯೂ ಕೂಡ ಬ್ರಾಹ್ಮಣ ಪುರುಷನಿಗೆ ಶೂದ್ರ ಸ್ತ್ರೀಯಿಂದ ಜನಿಸಿದಂಥ ಅತ್ಯಂತ ಸುಂದರಿಯಾದಂತಹ ಕನ್ಯೆಯನ್ನು ತಂದು ವಿವಾಹ ಮಾಡಿಕೊಡಲಾಗ್ತದೆ. ಈ ರೀತಿಯಾಗಿ ಮೂವರಿಗೂ ವಿವಾಹ ನಡೆಯುತ್ತದೆ. ಪಾಂಡುವಿಗೆ ಇನ್ನೊಂದು ವಿವಾಹವೂ ಉಂಟು. ನೇರವಾಗಿ ಭೀಷ್ಮಾಚಾರ್ಯರು ಮದ್ರ ದೇಶಕ್ಕೆ ಬರ್ತಾರೆ.
ಮದ್ರದೇಶದ ದೊರೆ ಶಲ್ಯಾಗ, ಶಲ್ಯನ ತಂಗಿ ಮಾದ್ರಿ ಅಂತ ಹೇಳುವಂಥವಳು ಮದ್ರ ದೊರೆಯತ್ರ ಬಂದು ನಿನ್ನ ತಂಗಿಯಾದಂತಹ ಮಾದ್ರಿಯನ್ನು ಪಾಂಡುವಿಗೆ ವಿವಾಹ ಮಾಡಿಕೊಡಬೇಕು. ಆಗಿನ ಕಾಲಕ್ಕೆ ಬಹು ವಿವಾಹ ಪದ್ಧತಿ ಚಾಲ್ತಿಯಲ್ಲಿದ್ದಂತಹ ಕಾಲ, ರಾಜರೆಲ್ಲ ಅನೇಕ ವಿವಾಹಗಳನ್ನು ಆಗುತ್ತಿದ್ರು. ಮಾದ್ರಿಯನ್ನು ತಾನಲ್ಲಿ ಕೇಳುತ್ತಾರೆ ಹಾಗೂ ಮಾದ್ರಿಯನ್ನು ಕರೆದುಕೊಂಡು ಬಂದು ಪಾಂಡುವಿಗೆ ವಿವಾಹ ಮಾಡಲಾಗ್ತದೆ. ಹೀಗೆ ಪಾಂಡು ಕುಂತಿ ಮಾದ್ರಿಯರ ಜೊತೆಯಲ್ಲಿ, ಧೃತರಾಷ್ಟ್ರ ಗಾಂಧಾರಿಯ ಜೊತೆಯಲ್ಲಿ, ವಿದುರ ವಿದುರಾಣಿಯ ಜೊತೆಯಲ್ಲಿ ಅತ್ಯಂತ ಸಂತೋಷದಿಂದ ಸಂಸಾರ ಮಾಡ್ತಾ ಇರ್ತಾರೆ. ಆ ನಂತರ ಪಾಂಡು ದಿಗ್ವಿಜಯ ಯಾತ್ರೆಗೆ ಅಂತ ತಾನು ಹೋಗ್ತಾನೆ. ಅನೇಕ ದೇಶಗಳನ್ನು ಸುತ್ತಿ ಬಂದು ತಾನು ಅಪಾರವಾದಂತಹ ಸಂಪತ್ತನ್ನು ತಂದು ಧೃತರಾಷ್ಟ್ರನಿಗೆ ಒಪ್ಪಿಸ್ತಾನೆ. ಭೀಷ್ಮರ ಇಚ್ಛೆಯಂತೆ ತಂದಂತಹ ಸಂಪತ್ತನ್ನು ವಿದುರನಿಗೂ ಹಂಚಲಾಗುತ್ತದೆ. ಪಾಂಡು ಹೋಗದೇ ಇದ್ದಂತಹ ದೇಶವೇ ಇಲ್ಲ. ಎಲ್ಲ ಕಡೆಯಲ್ಲೂ ತಿರುಗಿ ತಾನು ಚಕ್ರವರ್ತಿ ಆಗ್ಲಿಕ್ಕೆ ಎಷ್ಟು ಅರ್ಹತೆ ಬೇಕೋ ಅಷ್ಟು ಅರ್ಹತೆಯನ್ನು ತಾನು ಸಂಪಾದನೆ ಮಾಡಿರ್ತಾನೆ ಪಾಂಡು. ಈ ಎಲ್ಲ ಕಥಾಭಾಗವನ್ನು ಕೂಡ ಇಲ್ಲಿ ನಾವು ನೆನೆಸ ನೆನಪಿಟ್ಟುಕೊಳ್ಬೇಕು. ವೈಶಂಪಾಯನರು ಜನಮೇಜಯನಿಗೆ ಹೇಳ್ತಾ ಇದ್ದಾನೆ, ಅಭಿಮನ್ಯುವಿನ ಮಗನಾದಂತಹ ಪರೀಕ್ಷಿತನ ಮಗನೇ ಜನಮೇಜಯ. ಈ ಜನಮೇಜಯನಿಗೆ ವೈಶಂಪಾಯನರು, ವೇದವ್ಯಾಸರ ಶಿಷ್ಯರಾದ ವೈಶಂಪಾಯನರು ಈ ಸಮಗ್ರ ಕಥೆಯನ್ನು ಹೇಳ್ತಾ ಇದ್ದಾರೆ. ವೈಶಂಪಾಯನರು ಕೇಳ್ತಾರೆ, ಹೇಳುವಾಗ ಜನಮೇಜಯ ಕೇಳ್ತಾನೆ, ಇನ್ನು ಮುಂದೆ ಏನಾಯಿತು? ಈ ಪಾಂಡು ಧೃತರಾಷ್ಟ್ರರಿಗೆ ಹಾಗೂ ವಿದುರನಿಗೆ ಸಂಸಾರ ಶುರು ಮಾಡಿದ್ದಾರೆ, ವಿವಾಹವಾಗಿದೆ ಅಂತ ಹೇಳಿದ್ರೆ ಇವರ ಸಂತಾನಗಳು ಹೇಗೆ, ಯಾವ ರೀತಿಯಾಗಿ ಪಾಂಡವರು ಜನಿಸಿದ್ರು, ಕೌರವರ ಜನನ ಹೇಗಾಯಿತು ಅಂತ. ಹೀಗಿರ್ಬೇಕಾದ್ರೆ ಗಾಂಧಾರಿ ಗರ್ಭಧರಿಸ್ತಾಳೆ. ಗಾಂಧಾರಿ ಧೃತರಾಷ್ಟ್ರನ ಪತ್ನಿ, ಮೊದಲೇ ಇವರಿಬ್ಬರ ವಿವಾಹವಾಗಿತ್ತು. ಗಾಂಧಾರಿಗೆ ನೂರು ಮಕ್ಕಳು ಅಂತ ಹೇಳುವಂಥದ್ದನ್ನು ವೇದವ್ಯಾಸರು ಅನುಗ್ರಹಿಸಿದ್ರು. ಅದರಿಂದಲೂ ಮೊದಲು ಶಿವನಿಂದ ಅವಳು ಅನುಗ್ರಹವನ್ನು ಪಡ್ಕೊಂಡಿದ್ಲು. ಶಿವನ ಪೂಜೆ ಮಾಡಿ ನೂರು ಮಕ್ಕಳು ನಿನಗೆ ಅಂತ ಹೇಳುವಂತಹ ವರಪ್ರದಾನ ಅವಳಿಗಾಗಿತ್ತು. ವೇದವ್ಯಾಸರು ಕೂಡ ನಿನಗೆ ನೂರು ಮಕ್ಕಳಾಗ್ತಾರೆ ಅಂತ ಅನುಗ್ರಹಿಸಿದ್ರು ಗಾಂಧಾರಿಗೆ. ಈಗ ಗಾಂಧಾರಿ ಗರ್ಭವತಿಯಾಗಿದ್ದಾಳೆ. ಈ ಸಂದರ್ಭದಲ್ಲಿ ಆಕೆ ಗರ್ಭವತಿಯಾದರೆ ಒಂಬತ್ತು ತಿಂಗಳಲ್ಲಿ ಅವಳು ಹೆರುವುದಿಲ್ಲ. ಆಕೆಯ ಗರ್ಭ ನೂರು ವರ್ಷಗಳ ಕಾಲ ಆದರೂ ಅವಳು ಹೆರುವುದಿಲ್ಲ ಅಂಥೇಳಿ ಮಹಾಭಾರತ ನಮಗೆ ತಿಳಿಸ್ತದೆ. ಆಕೆ ಹೆರಿಗೆಯೇ ಆಗುವುದಿಲ್ಲ. ಈ ಸಂದರ್ಭದಲ್ಲಿ ಆಗಿನ ಕಾಲಕ್ಕೆ ಆಯುಷ್ಯವೂ ಹೆಚ್ಚಿತ್ತು, ಕಾಲವೂ ಹಾಗಿತ್ತು. ನಾವು ನಮ್ಮಿಂದ ಈಗ ಸಾಧ್ಯ ಆಗದೇ ಇದ್ದದ್ದೆಲ್ಲ ಆಗ ಹೇಗೆ ಸಾಧ್ಯ ಆಯಿತು ಅಂತ ಆಲೋಚನೆ ಮಾಡಲಿಕ್ಕಿಲ್ಲ. ಆಗಿನ ಕಾಲಕ್ಕೆ ಭೀಷ್ಮಾಚಾರ್ಯರು ಕುರುಕ್ಷೇತ್ರ ಯುದ್ಧ ನಡೆಯುವ ಸಂದರ್ಭದಲ್ಲಿ ಎಂಟುನೂರು ವರ್ಷ ಆಯುಷ್ಯ ಅವರಿಗೆ. ಅಂಥ ಭೀಷ್ಮಾಚಾರ್ಯರ ದೊಡ್ಡಪ್ಪ ಬಾಹ್ಲೀಕರಾಜನೇ ಆಗ ಕುರುಕ್ಷೇತ್ರ ಯುದ್ಧದಲ್ಲಿ ಭಾಗವಹಿಸಿದ್ದ. ಹಾಗಾದರೆ ಒಬ್ಬೊಬ್ಬರ ಆಯುಷ್ಯ ಎಷ್ಟು? ಈಗಿನ ಥರದ ಆಯುಷ್ಯ ಆಗ ಅಲ್ಲ, ಅದಕ್ಕಿಂತಲೂ ಹೆಚ್ಚು ಕಾಲ ಆಯುಷ್ಯ ಇದ್ದದ್ದು ತ್ರೇತಾಯುಗದಲ್ಲಿ. ಮುಂದಿನ ಸಂಚಿಕೆಯಲ್ಲಿ ಸಾಧ್ಯ ಆದರೆ ನಾನು ಆ ಆ ಮನುಷ್ಯರ ಆಯುಷ್ಯ ಪ್ರಮಾಣಗಳು ತ್ರೇತಾಯುಗದಲ್ಲಿ, ಕೃತಯುಗದಲ್ಲಿ, ಅದಕ್ಕಿಂತಲೂ ದ್ವಾಪರ ಯುಗದಲ್ಲಿ ಮತ್ತು ಕಲಿಯುಗದಲ್ಲಿ ಆಯುಷ್ಯಕ್ಕೆ ಇಂತಿಷ್ಟೇ ವರ್ಷ ಅಂತ ಹೇಳುವಂಥ ತೀರ್ಮಾನ ಇಲ್ಲ. ಯಾವಾಗ ಬೇಕಾದರೂ ಯಾವ ರೀತಿಯಲ್ಲಾದರೂ ಕೂಡ ಮನುಷ್ಯ ಮೃತನಾಗಬಹುದು. ಈ ರೀತಿಯಾಗಿ ಒಂದು ನೂರು ವರ್ಷಗಳ ಕಾಲ ಆಕೆ ಗರ್ಭಧರಿಸಿಯೇ ಇದ್ದಾಳೆ. ಈ ಸಂದರ್ಭದಲ್ಲಿ ಪಾಂಡು ಮಹಾರಾಜ ಅತ್ಯಂತ ತಾನು ಶ್ರದ್ಧೆಯಿಂದ ಎಲ್ಲ ಕಡೆಯಲ್ಲೂ ಹೋಗಿ ಶೂರ ವೀರನಾಗಿ ತಾನು ಎಲ್ಲ ಕಡೆಯಲ್ಲಿ ಎಲ್ಲ ರಾಜರುಗಳನ್ನು ಕೂಡ ಸೋಲಿಸಿ ತಾನು ಚಕ್ರವರ್ತಿಯಾಗಿ ಮೆರೀತಾ ಇದ್ದಾನೆ. ಈವಾಗ ಒಂದು ಬಾರಿ ತಾನು ಕಾಡಿಗೆ ಅಂತ ಬೇಟೆಗೆ ಹೋಗಿದ್ದಾನೆ ಪಾಂಡು ಮಹಾರಾಜ. ಗಾಂಧಾರಿ ಗರ್ಭವತಿ, ಇನ್ನೂ ಕೂಡ ಅಲ್ಲಿ ಆಕೆಗೆ ಸಂತಾನ ಆಗಲಿಲ್ಲ, ಗರ್ಭವತಿಯೇ ಆಗಿದ್ದಾಳೆ. ಪಾಂಡು ಮಹಾರಾಜ ಬೇಟೆಗೆ ಅಂತ ಕಾಡಿಗೆ ಹೋಗಿದ್ದಾನೆ. ಕಾಡಿಗೆ ಹೊನ್ನಂತಹ ಪಾಂಡುರಾಜನಿಗೆ ಮುಂದೆ ಏನೇನಾಗುತ್ತದೆ, ಆತನಿಗೆ ಅಲ್ಲಿ ಕಿಂದಮ ಋಷಿಗಳ ಶಾಪ ಲಭಿಸ್ತದೆ. ಯಾವ ರೀತಿಯಾದಂತಹ ಶಾಪ ಕೊಡ್ತಾರೆ, ಈ ಶಾಪವನ್ನು ಇಟ್ಟುಕೊಂಡಂತಹ ಪಾಂಡುರಾಜನ ಮುಂದಿನ ನಡೆ ಏನು, ಹಾಗೂ ಪಾಂಡವರ ಜನನ ಹೇಗಾಗುತ್ತದೆ, ಇದೆಲ್ಲವನ್ನೂ ಕೂಡ ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳುವ. ಎಲ್ಲರಿಗೂ ಕೂಡ ಶುಭವಾಗಲಿ, ಮಂಗಳವಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು.